ಓ ಮಾಮ, ಅದ್ ಏನ್ ಮಾಡಿದಪ್ಪ? ಒಂದ್ ಸ್ವಲ್ಪ ಪಂಚಾಯತಿ ಕೆಲ್ಸದ್ ಮಾಡೋ ಮರ ಅವನ. ಏ ಅವನು ಸ್ವಲ್ಪ ಸುದ್ ಮಾಡಂಬರ, ನಮಗೂ ಬರಕ್ಕಾಗಲ್ದು. ಈಗ ಒಂದ್ ಸ್ವಲ್ಪ ಇಲ್ಲಿ ಮೆಕ್ಕೆಜೋಳ ಪಕ್ಕೆಜೋಳ ಬಂದ್ಬಿಟ್ಟವ. ಯಾಕವ, ಯಾಕೆ ಹೊಲಕ್ ಹೋಗಿಲ್ಲ? ಇಲ್ಲ ಇಲ್ಲ ಇಲ್ಲ, ಈ ಕಡೆ ಅಕ್ಕ ಹೊಲಕ್ ಹೋಗಿದ್ದಿಲ್ಲಲ್ಲ, ಇಲ್ಲಿ ಇದ್ಲು, ಹಂಗಾಗಿ ಕೇಳಿದೆ ಯಾಕೆ ಹೊಲಕ್ ಹೋಗಿಲ್ಲ ಅಂತೇಳಿ. ಬಡ ಬಡ ಮಾಡಿ ಮುಗಿಸ್ಬಿಡಪ್ಪ. ಹಾ ಸರಿ ಸರಿ ತಗ, ಇಲ್ಲ ಯಾರ? ಹಾ ಸರಿ ಸರಿ ತಗೋ. ಅವನು ಮಾಡೊಂದ ಬಿಡ್ತಿ, ಎಲ್ಲಿ ಮಳೆ ಬರ್ತಾಯ? ಹಲೋ ಶ್ರೀಕಾಂತ್ ಮಾವ. ಅಲ್ಲ, ಮತ್ತೆ ಅದು ನಮ್ಮ ಮಂಜುಳ ಅಂತ ಹೇಳಿದ್ವಲ್ಲ, ಒಂದ್ ಸ್ವಲ್ಪ ಒಂದು ಯಾವ್ದಾರ ಹುಡುಗನ್ ನೋಡಂತೇಳಿ. ಅಟ್ ಮಾಡಿ ಒಂದ್ ಸ್ವಲ್ಪ ಒಂದ್ಕಿ ಮಾಡ್ಬಿಡಪ್ಪ, ಅದು ನಿನ್ ಮೇಲೆ ಐತಿ ನೋಡದ. ಆಯ್ತು ಆಯ್ತು ಆಯ್ತು, ಸರಿ ತಗಾರ. ನಮಸ್ಕಾರ ನಮಸ್ಕಾರ. ನಾವು ಇಡೀ ಒಂದು 10-15 ದಿವಸ ಆಗಿವತ್ತಪ್ಪ, ಬರೀ ಇದನ್ನೇ ಹೇಳಕತ್ತಿ ಬಿಟ್ಟಿತ್ತ. ಆಕತಿ ಅಂದ್ರೆ ಆಕತಿ ಅಂತ ಹೇಳ್ಬೇಕಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ನಾವು ಸುಮ್ಮನೆ ಯಾವ್ದಾರು ಬ್ರೋಕಿಕರ್ ನೋಡ್ಬಿಡೋದು ಪಾಡ ಅನ್ಸತೆ. ಮಂಜುಳಾ, ಮಂಜಮ್ಮ,
ಏನಣ್ಣ?
ಬಾರ ಮೇಲೆ.
ತಡಿಯಣ್ಣ, ಬಂದೆ. ಏನಣ್ಣ?
ಬಾರಮ್ಮ, ಕೊಡ.
ಏನಣ್ಣ?
ಏನಿಲ್ಲಮ್ಮ, ನಿಂದ ಒಂದ್ ಸ್ವಲ್ಪ ಇಲ್ಲಿ ಶ್ರೀಕಾಂತ್ ಮಾಮ್ಗೆ ಹೇಳಿದ್ದಮ್ಮ, ಎಲ್ಲಾರು ಒಂದು ಹುಡುಗನ್ ನೋಡು ಅಂತೇಳಿ. ಆ ತಿಂಗ ಮುಂದಕ್ಕೆ ಹೇಳ್ಕೊಂತ ಹೊಂಟ್ಬಿಟ್ಟನ. ಏನ್ ನಿಂದ ಒಂದ್ ನಮ್ಗೆ ಒಂದ್ ಸ್ವಲ್ಪ ತಲೆ ಆಗ್ಬಿಡತ್ ನೋಡವ. ಯವ್ವ, ನಿಂದ ಆಯ್ಬಿಟ್ಟ ತಗ ನಮ್ಗೆ ಚಿಂತೆ ಆಗತ್ತೆ.
ಯಾಕ್ ತಲೆ ಕೆಡ್ಸ್ಕಂತಿ ಬಿಡೋಣ, ಯಾವ ಟೈಮಿಗೆ ಏನೇನ್ ಆಗ್ಬೇಕದ ಹಾಗೆ ಆಗುತ್ತ. ಎಲ್ಲದಕ್ಕೂ ಒಂದ್ ಟೈಮ್ ಬರ್ಬೇಕಲ್ಲ.
ಏನಿಲ್ಲಮ್ಮ, ಒಂದ್ ನಾಲ್ಕೈದು ಮಂದಿ ಬಂದ್ರು, ಒಗ್ಗರಣೆ ತಿಂದ್ರು, ಎದ್ರು, ಹೋದ್ರು, ಒಬ್ಬವರ ಹ್ಞೂ ಅನ್ಲಿಲ್ಲ. ಅದ ನೋಡಮ್, ನಮ್ಗೆ ನೋಡಿದ್ರೆ ಟೆನ್ಷನ್ ಆಯ್ಬಿಟ್ರೆ ಕಿರಿಕಿರ್ಲ ಅಂತತೆ.
ಇರ್ಲಿ ಬಿಡೋಣ, ಉಂಡಿದ್ದು ತಿಂದಿದ್ದು ಯಾಕೆ ಹಂಗಸ್ತೀಯ?
ಆಯ್ತು, ನೀ ಅಡ್ಗೆ ಮಾಡು, ನಾನು ಹೋಗಿ ಅವ್ರನ್ನ ಸ್ವಲ್ಪ ಬ್ರೋಕರ್ನ ಭೇಟಿ ಬರ್ತೀನಿ. ಹಾ
ಸರಿ ಅಣ್ಣ, ಹುಷಾರಾಗಿ ಹೋಗ್ ಬರೋಣ.
ಹಾಂ, ಆಯ್ತಾ? ಹಾ.
ಹಾ.
ಐತಿ ಬಿಡ್ರಿ ಸ್ಥಳ ಇದು.
ಅಪರ.
ಆ ಓ ಇವನು
ಏನ್ರಿ ಅಪರ?
ಸಿದ್ಲಿಂಗ.
ಸಿದ್ಲಿಂಗ ಬಲೆ.
ಬರ ಸಿದ್ಲಿಂಗ.
ಏನ್ರಿ ಅಪರ, ಸಂಚಾರಕ್ಕಂತೇಳಿ ನನ್ನ ಮರ್ತಾಗಿರಲ್ರಿ ಅಪರ.
ಇವನವ್ ನೀವು ಹೇಳಿ ನೀವುಗ ಸಿದ್ಲಿಂಗ ಕಾಣವಲ್ಲ ಅಂತ. ಇಲ್ಲ ಅಪರ ಬರ್ತಾನಂತ ಹೇಳಿ ನೀವು ಅವನು.
ಅಪ್ಪಲ್ರಿ ಅಪ್ಪಾರ, ಅವಾಗ ಇಬ್ರು ಬಂದಿವಲ್ಲ ಅಲ್ಲಿ, ಸಿದ್ಲಿಂಗ ಇಲ್ಲೇ ಹೋಯ್ ಬರ್ತಂತ ಹೇಳಿ ಹೋದ್ನಲ್ಲ, ಹಂಗಾಗಿ ಹಂಗ ಬಂದ್ಬಿಟ್ಟಿವಿ ಅಪ್ಪಾರ.
ಹೌದು. ಹಾ,
ಹಂಗಾಗಿ
ಗುರುಸ್ಥಾನದೊಳಗ ಸುಳ್ಳು ಹೇಳೋದು ಕಲಿಬಾರ್ದಲೇ ಮಗನ.
ಯಾಕಮ್ಮ ಸಪ್ಪಗ ಬಿಟ್ಟಿದೆ?
ತಂಗಿದೊಂದು ಎಲ್ಲಿ ಹೊಂದಿಕೆ ಆಗಲ್ದು, ಅದ ನನಗ ಭಯಂಕರ ಟೆನ್ಷನ್ ಇರೋದು.
ಯಾಕೆ ಚಿಂತೆ ಮಾಡ್ತಿ ಬಿಡು ಅಮ್ಮ. ಇಲ್ಲಿ ತಾತಾರ ಅದಾರಂತ ಗುಡ್ದಾಗ.
ಎಲ್ಲಿ?
ಮೊನ್ನೆ ಹೋಗಿದ್ ನಾನು ಕನ್ಯಾಸನ ಕೇಳಾಕ.
ಹ್ಮ್ ಹ್ಮ್.
ಬಾರಿ ಅದಾರ, ಮತ್ತೆ ಹೋಗಿ ಬರಮ್ಮ ಮತ್ತೆ.
ಹೊಂದಿಕೆ ಆಯ್ತಾ ನಿಂದ?
ಆಗೈತು.
ಹಾಗಾರ ನಮ್ಮ ಮಂಜ ಕರ್ಕೊಂಡು ಹೋಗಿ ಬಂದ್ಬಿಡ ತಗೊಳಪ್ಪ.
ಹೋಗಿ ಬಂದ್ಬಿಡಮ್ಮ ಅಮ್ಮ.
ಎಂದು ಹೋಗೋಣ?
ಆಯ್ತಾರ ಹೋಗ್ರಮ್ಮ.
ಆಯ್ತು. ಹಾ.
ಹಾ, ಆಯ್ತಾ, ಬರ್ಲಾ ನಾನು?
ಹಾ ಸರಿ, ಆಯ್ತು ನೋಡು.
ಹಾ, ಬರ್ತಾಮ್ಮ.
ನಾವು ಎಲ್ಲ ನೋಡಿದ್ದಾತ, ಇದೊಂದು ನೋಡಿದ್ರ ಆತ. ಏನಾಕತ್ ನೋಡಂತಾರೆ ಮತ್ತೆ ಒಬ್ಬ ಹೇಳಕತ್ತಾನ ಬೇಬರ್ಸಿ.
ಮೈ ತಗೊಂಡ್ರಿ ಇಲ್ಲಲೇ. ಓಂ ನಮಃ ಶಿವಾಯ. ಬರ್ರಿ, ಭಕ್ತರು ಬರವತ್ತಾತು.
ಅಣ್ಣ, ನನಗೆ ಸಾಕಾಗ್ಬಿಡತ್ತಣ್ಣ.
ಏ ಬಾರ್ ಬಾರಮ್ಮ, ಎಲ್ಲಿತ್ತು ಇಲ್ಲ?
ಇದೆ ಅಮ್ಮ, ಇಲ್ಲೇ ಐತ್ ಬಾ, ಇಲ್ಲ ಸ್ವಲ್ಪ ದೂರ ಬಾ.
ಏ ಅನಾಹುತ ಜಾಗದಾಗ ಬಂದು ಕೂತಾನಪ್ಪ ಅಜ್ಜ.
ಪವಾಡ ಪುರುಷ ವಾರ ಅದು.
ಏನಾಗ್ಲಿ ಮರಯ್ಯ, ಒಟ್ಟ ಸ್ವಾಮಿಯಾರ ಅನುಗ್ರಹದಿಂದ ನಮ್ಮ ತಂಗಿಗೆ ಒಂದು ವರ ಅನುಕೂಲ ಹೊಂದಿಕೆ ಆಗ್ಬಿಟ್ರೆ ಸಾಕು ನಮ್ಗೆ.
ಆತ್ಮ ತೆರಿಗೆ ಸ್ವಲ್ಪ ಅಂತಿಮ ಬಾರ ಅಕ್ಕ.
ಇನ್ನ ಎಷ್ಟು ದೂರ ಐತಣ್ಣ?
ಅದಾವೆ ಬಾಲ್ ಕಾಣುತ್ತಲ್ಲ ಮಠ ನಲ್ಕಮ್ಮ.
ಹ್ಞೂ ಅಣ್ಣ.
ಏ ನೀನು ಕಡಿ ಈ ಬಂಡಿಗೆ ಯಾವ ದೇವಸ್ ಬರ್ತಾರ? ಅನಾಹುತ ಬಂದನಪ್ಪ ಅಜ್ಜ.
ನಿಧಾನವಾಗಿ ಅಪ್ಪಾಜಿ, ನಿಧಾನವಾಗಿ ಮೇಲೆ ಮೇಲೆ ಬನ್ನಿ ಅಪ್ಪಾಜಿ.
ನಿಧಾನವಾಗಿ ಎದ್ದೇಳಿ ಅಪ್ಪಾಜಿ.
ಅಪ್ಪಾಜಿ, ಈ ಸ್ಥಳದಲ್ಲಿ ನೀವು ತಪಸ್ಸು ಮಾಡುವುದು ನಮಗೆ ತುಂಬಾ ಖುಷಿಯಾಗುತ್ತಿದೆ.
ಹೌದಾ ಅಪ್ಪಾಜಿ?
ನೀವು ತಪಸ್ ಮಾಡ್ರಪ್ಪ ಇನ್ ಮ್ಯಾಕ.
ಸರಿ ಅಪ್ಪಾಜಿ.
ಆಯ್ತು ಅಪ್ಪಾಜಿ.
ಬರೀ ಮೂರ್ ಮೂರ್ ಸತಿ ತಿಂದು ಕುಂದ್ರಬೇಡ್ರಿಲೇ ನಿಮ್ಮವಳ.
ಸರಿ ಅಪ್ಪಾಜಿ.
ಇಲ್ಲ ಅಪ್ಪಾಜಿ.
ಭಕ್ತ.
ಅಪ್ಪಾಜಿ,
ಇವತ್ತಾಕೆ ನನ್ನ ಮನಸ್ಸು ತಳಮಳ ಅನಿಸ್ತಿದೆ.
ಏಕೆ ಅಪ್ಪಾಜಿ?
ನನ್ನ ಆತ್ಮ ಹೇಳ್ತಿದೆ, ಯಾವ ಸ್ತ್ರೀಯರು ನನ್ನ ದರ್ಶನಕ್ಕೆ ಬರುವಂತೆ ಕಾಣ್ತಿದೆ.
ಹೌದೇ ಅಪ್ಪಾಜಿ?
ಅಪ್ಪಾಜಿ, ನಿಮ್ಮ ಅದ್ಭುತ ತಪಸ್ಸಿನ ಶಕ್ತಿಯ ಕಲೆ ಆಗಿರ್ಬೋದು ಅಪ್ಪಾಜಿ ಅದು.
ನೀವು ಹೊಗಳಬಾರ್ದಲೆ, ಬಂದಂತ ಭಕ್ತರು ಹೊಗಳಬೇಕು.
ಹೌದಪ್ಪಾಜಿ, ಬಂದ.
ಅಬ್ಬಬ್ಬ, ಎಲ್ಲಿ ಹೋಮರ ಏನೋ ಇರೋದು ಅಜ್ಜರ?
ಭಕ್ತಾದಿಗಳು ಬರ್ತಾ ಇದ್ದಾರೆ.
ಅಜ್ಜರ.
ಅಲ್ಲಿ ಗುಡಿ ಕಾಣುತ್ತಲ್ಲ, ಅದ ಗುಡಿಯಾಗ.
ಒಬ್ಬಳು ಸ್ತ್ರೀ, ಇಬ್ಬರು ಪುರುಷರು ಬರ್ತಾರೆ.
ವಾ ವಾ ಬಾ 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 ಬಾರಮ್ಮ, ನೋಡಿಲ್ಲಿ.
ಆರಾಮ ಅದು ಹೋಗ, ಈ ಕಡೆ ಬಾ. ದನ ಇದ್ದಂಗ ದನ.
ನಮಸ್ಕಾರ ರೀ ಅಪ್ಪ.
ಇರ್ಲಿ ಇರ್ಲಿ ಇರ್ಲಿ.
ಹಿಡ್ಕರ ಅಜ್ಜರು ಪಾದ ಹಿಡ್ಕ.
ಇರ್ಲಮ್ಮ ಇರ್ಲಿ. ಎದ್ದೇಳಮ್ಮ, ಎದ್ದೇಳ.
ಬಾ ಬಾ.
ಅಜರ, ನಿಮ್ಮ ಆಶೀರ್ವಾದದಿಂದ ಮದುವೆ ಆಗೈತ್ರಿ ನಂದು.
ಹಾ, ಆಯ್ತಾ?
ಹಾ, ಆಯ್ತಪ್ಪ.
ನೋಡ್ಲೆ.
ಅಕ್ಕ, ನಮ್ಮ ಮಾವ್ರ ಕರ್ಕೊಂಡ್ ಬಂದಿನಪ್ಪ.
ಹೌದಾ?
ಹ್ಞೂ.
ಒಳ್ಳೇದಾಗತ್ತ, ನಿಮಗೂ ಒಳ್ಳೇದಾಗತ್ತೆ. ಇಲ್ಲಿಗೆ ಬಂದಿರಿ ಅಂದಿಂದೆ ಯಾಕೆ ಒಳ್ಳೇದಾಗಲ್ಲ?
ಏನೇ ಸ್ವಲ್ಪ ನಮ್ಮ ತಂಗಿಗೆ ಹೊರ ಬಂದ್ ಬಂದು ಹೋಗತ್ತೇವ್ರಿ, ಹೊಂದಿಕೆ ಆಗವಲ್ದು.
ಯಾಕ
ಅದಕ್ಕ ಒಂದ್ ಸ್ವಲ್ಪ ನಿಮ್ ತಾಕ ಒಯ್ ಬರಂಬ ಬಾ ಅಂತಂದು ನಮ್ಮ ಮಳೆಯ ಇಲ್ಲಿ ಅಜ್ಜರ ಅದಾರ, ಒಯ್ ಬರಂಬ ಬಾ ಅಂದ್ರೆ ಹಂಗಾಗಿ ಬಂದಿದ್ದೀರಿ ಅದು.
ಏನ್ ದೊಡ್ಡ ಕಾಟಕ ನಂಗೆ ಹೇಳ್ತಾರೆ ಇವ. ಇದನ್ನ ಬಗೆಹರ್ಸಕ್ಕಾಗಲ್ಲ ನನಗೆ. ಕೇಳಿದಿಲ್ಲ ಒಂದು ಏನೋ ಹೊಂದಿಕೆ ಆಗೈತೆ ಅಂತೆ.
ಯಾರು ಏ ಅಷ್ಟ್ ಮಾಡ್ಬಿಡ್ರಿ ಅಪ್ಪ, ಪುಣ್ಯ ಬರ್ತೈತೆ ಅಪ್ಪ ಬುದ್ಧಿ.
ಅಲ್ಲಿ ಹೋಗೋಣ ಬರ್ರಿ, ಬೈಲಿ ಕುಂತ್ಕೊಂಡು ನಿಮ್ಮದೆಲ್ಲ ಕರೆಕ್ಟ್ ಮಾಡ್ತೀನಿ.
ಹಾ ನಡ್ರಿ ಅಪ್ಪ, ನಡಿಯಮ್ಮ. ಹಾ
ಆಯ್ತಮ್ಮ? ಹಾ, ಬಾ ಬಾ.
ನಡಿಯಮ್ಮ ಹೋಗೋಣ.
ಋಷಿ ಮುನಿಗಳು ತಪಸ್ಸನ್ನ ಮಾಡಿ ಈ ನೀರಿಗೆ ಸಿದ್ಧಿಯನ್ನ ಪಡಿಸಿ ಗಂಡುಗಲಿ ಕುಮಾರರಾಮ ಇಲ್ಲಿಗೆ ಬಂದು ನೆಲೆಸಿದ್ದಾನೆ.
ಏ ಪುಣ್ಯ ಮಾಡಿದಾರ ಬರೋಕ್ ಬಿಡ್ರಿ ಬುದ್ಧಿ ಇಲ್ಲಿ. ಅಪ್ಪರ್ದ ಎಲ್ಲಿದೆಪ್ಪ ಗದ್ದಿಗೆ?
ಇಲ್ಲೇ ಇಲ್ಲೇ ಬರ್ರಿ, ಇಲ್ಲೇ ಹಾಕಂಬರ್ರಿ, ಇಲ್ಲೇ ಹಾಕಂಬರ್ರಿ. ಸಿದ್ಲಿಂಗ, ಗುರ್ಲಿಂಗ,
ಅಪ್ಪಾಜಿ.
ಅಪ್ಪಾಜಿ.
ಹೋಗಿ ವನಸ್ಪತಿಗಳನ್ನು ತೆಗೆದುಕೊಂಡು ಬರ್ರಿ.
ಸರಿ ಅಪ್ಪಾಜಿ.
ಸರಿ ಅಪ್ಪಾಜಿ, ಆಗ್ಲಿ ಅಪ್ಪಾಜಿ.
ಕೈ ಕೊಡಮ್ಮ. ಬಹಳ ಎದರೈತಿ ನನಗೆ.
ಹೌದ್ರಿ ಅಪ್ಪಾಜಿ.
28 ವರ್ಷ ಆತು, ವರನೇ ಬಂದಿಲ್ಲ. ಹೌದಲ್ಲಮ್ಮ?
ಹೌದಜ್ಜರ, ಹೌದಜ್ಜರ, ನಿಜ.
ಕರೆ ಸುಳ್ಳ? ಅಜ್ಜಿ ಹಂಗೆ ಕೇಳ್ತಾನಂತ ದೌಟನ ಮತ್ತೆ
ಏ ಇಲ್ರಿ ಅಪ್ಪ, ಎಲ್ಲ
ಇಲ್ಲ ಇಲ್ಲ ಅಜ್ಜರ.
ಪವಾಡ ಪುರುಷ ಗೊತ್ತಾಯ್ತಪ್ಪ.
ಇದ್ದದ್ದಂಗೆ ಹೇಳ್ತಾರ ಬಿಡ್ರಿ.
ಅವನಿಗೆ ಗೊತ್ತೈತಿ ನೋಡಿ ನಂದು.
ಏ ಇಲ್ಲ ಇಲ್ಲ, ಅವರ ಕರ್ಕೊಂಬಂದ್ರ ಮತ್ತೆ ನಮ್ಮನ್ನ.
ಹೌದೌದು. ಅದು ಏನಾಗಲ್ಲ, ಕಂಟಕ ದೊಡ್ಡ ಕಂಟಕ ಐತಿ ನನಗೆ.
ಹಾ ಅಜ್ಜರ.
ಕೈ ಹಿಂಗಾಗ್ಲು ಮಾಡು.
ಇದ್ರೊಳಗೆ ನಾನು ನೋಡಿ ಹೇಳ್ಬೇಕಂದ್ರೆ 3 ದಿನ ಕಾಳಮ್ಮನ ಗುಡಿಗೆ ಹೋಗಿ ಬಂದ್ಬಿಡು. ಹೋಗಿ ಬಂದು ಜಗಲಿ ಮೇಲೆ ದೀಪ ಹಚ್ಚಿ ಬಿಡು.
ಹ್ಮ್ ಸರಿ ಅಜ್ಜರ.
ಹಾ, ದೀಪ ಹಚ್ಚಿ ನಮ್ಮನ್ನ ನೆನ್ಸ್ಕೊಂಬಿಡು. ಅದ್ರಾಗ ಅಜ್ಜನ
ಆಯ್ತು ಆಯ್ತು ಆಯ್ತಲ್ಲ.
ಆಟ್ ನೆನ್ಸ್ಕೊಂಬಿಡು, ಎಲ್ಲ ಬರಬರಿ ಆಕತ್ ನಿಂದು. ನೀನು ಏಕಾಂತದಾಗಿದ್ದಾಗ ನನಗೆ ಫೋನ್ ಮಾಡ್ಬೇಕಾಗತ್ತೆ.
ಹ್ಮ್ ಸರಿ ಅಜ್ಜರ, ಮಾಡ್ತೀನಿ.
<laughs> ಹಂಗಲ್ಲ, ಅದು ಏಕಾಂತದಾಗ ಅಂದ್ರ ಹೆಣ್ಮಕ್ಳು ಪರ್ಸನಲ್ ಐತೆ ಅದು.
ಹಾಂ
ಹ್ಮ್
ಅದು ಮಂತ್ರ ನಾನು ಬೋಧನೆ ಮಾಡ್ಬೇಕಾಗತ್ತೆ, ಕಂಟಕ ಬೈಲಿ ಆಗ್ಬೇಕಲ್ಲ,
ಹಾಂ ಆಯ್ತು ಆಯ್ತು ಹೇಳಿ.
ಹ್ಮ್
ಅದನ್ನ ಮಾಡ್ತೀನಿ. ಆಯ್ತಮ್ಮ?
ಹಾ ಅಜ್ಜರ.
ಆ ನೀನು ಸಂಕೋಚ ಪಟ್ಕೋಬೇಡ, ಆಯ್ತಾ?
ಹ್ಞೂ ಅಜ್ಜರ. ಹ್ಮ್ ಸರಿ ಅಜ್ಜರ.
ಆಯ್ತು, ನಿಮ್ದು ಸ್ವಲ್ಪ ನಂಬರ್ ಹೇಳ್ಬಿಡ್ರಿ.
77 31 22 84 ಲಾಸ್ಟ್.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಇನ್ನೂ ಎರಡು ಹೇಳ್ಬೇಕಾಯ್ತು ರೀ.
ನಿನ್ನೆ ಯಾಡ 84 01 ನೋಡ, ಮರ್ತು ಬಿಟ್ಟಿದ್ ನೋಡ.
ಹಾಂ ರೀ. ಹಾಂ,
ಸ್ವಲ್ಪ ತೀರ್ಥ ತಗೋ, ಎಲ್ಲ ಬರಿ ಬರಿ ಆಕೈತು.
ಬರಂದ್ರೆ ಆಫೀಸ್ ನಾವು.
ಆಯ್ತು ಆಯ್ತು ಆಯ್ತು.
ನಮಸ್ಕಾರ ಮೇಡಮ್.
ಅಯ್ಯೋ ಇರ್ಲಿ ಬಿಡಮ್ಮ. ಅಯ್ಯೋ ಒಳ್ಳೇದಾಗತ್ತೆ, ಒಳ್ಳೇದಾಗತ್ತೆ, ಆಯ್ತಾ? ಒಳ್ಳೇದಾಗತ್ತೆ, ಒಳ್ಳೇದಾಗತ್ತೆ. ಆಯ್ತಾ?
ಹಾಂ.
ಹೋಗಿ ಬಾರಮ್ಮ, ಹೋಗಿ ಬಾ.
ಹ್ಮ್ ಸರಿ ಅಜ್ಜರ.
ಹುಷಾರು, ಕಾಲಿಗೆಲ್ ಜಾರಿ ಬಿದ್ದಿದ್ದಿದೆ.
ಇನ್ನ ತುಂಬಾ ದೂರ ಇದೆನಾ ರೀ?
ಹಾ,
ನಮಗೆ 12 ವರ್ಷ ಆಯ್ತು ಮದುವೆ ಆಗಿ, ಇನ್ನ ಮಕ್ಕಳೇ ಆಗಿಲ್ಲ.
ಸುಖ ಬೇಕಂದ್ರೆ ಕಷ್ಟ ಅನುಭವಿಸ್ಬೇಕು. ಯಾವ ದೇವ್ರು ಎಲ್ಲಿದನ ಏನೋ. ಈ ದೇವ್ರದ್ದು ತುಂಬಾ ಹೇಳ್ತಾರೆ. ಎಲ್ಲ ದೇವಸ್ಥಾನ ಸುತ್ತಿ ಸುತ್ತಿ ಕೇಳಿ ನಮಗೂ ಸಾಕಾಯ್ತು. ಈ ದೇವ್ರದ್ದು ತುಂಬಾ ಪವರ್ಫುಲ್ ಅಂತಾರೆ. ಹೋಗಿ ಕೇಳೋಣ ಬಾ, ನಮಗೆ ವರ ಕೊಟ್ಟರು ಕೊಡ್ಬೋದು.
ಆಗ್ಲಿ ಬನ್ನಿ ನೋಡೋಣ. ಈ ಸ್ವಾಮಿಯವ್ರನ್ನ ಒಂದಿಷ್ಟು ಕೇಳ್ಕೊಂಡು ಹೋಗೋಣ.
ಅವ್ರು ವರ ಕೊಡ್ತಾರಂತೆ ನಂಬಿಕೆಯಿಂದಾನೇ ಬಂದಿದ್ದೀವಿ ಸ್ವಾಮಿ ಹತ್ರ.
ಹಾಗೆ ಅದನ್ನೇ ನಾವು ಕೂಡ ಹರ್ಸ್ಕೊಂಡಿರೋದು.
ಹಾ, ಬರ್ರಿ ಬರ್ರಿ ಬರ್ರಿ. ಏನಪ್ಪ ನಿಮ್ಮ ತೊಂದ್ರಿ?
ಸ್ವಾಮಿ, ನಾವು 12 ವರ್ಷ ಆಯ್ತು ಮದುವೆ ಆಗಿ, ಮಕ್ಕಳಾಗಿಲ್ಲ.
ಹಾ
ಅದಕ್ಕೆ ಕೇಳೋಗೋಣ, ನಿಮ್ ಬಗ್ಗೆ ತುಂಬಾ ತಿಳ್ಕೊಂಡಿದ್ವಿ, ಕೇಳಿದ್ವಿ.
ಹಾ,
ಇಲ್ಲಿ ಬಂದ್ರೆ ನಮ್ ಕಷ್ಟ ಎಲ್ಲ ಬಗೆಹರಿಯುತ್ತಂತ ನಿಮ್ ಕಂಡು ಹೋಗಕ್ ಬಂದ್ವಿ ಸ್ವಾಮಿ.
ಹೌದಾ?
ಹೌದು ಸ್ವಾಮಿ.
ಕೈ ಕೊಡು. ಎಲ್ಲ ಕರೆಕ್ಟ್ ಐತಿ ಅಲ್ಲ, ಏನು ತೊಂದರೆ ಇಲ್ಲ. ನಿಂದು ಕೊಡ್ಲಿ.
ನಿಂದ ತಪ್ಪೈತೆ ಅಲ್ಲೇ ಉತ್ಸಾಹ.
ನಂದೇನ್ ತಪ್ಪೈತ್ರಿ ಅದು?
ಏನಿಲ್ಲ, ಮನಸ್ಸಿಗೆ ತಗೋಬೇಡ.
ಆತ್ರಿ.
ನಾನು ಹೇಳಿದ್ದು ಲಕ್ಷ್ಯವಾಗಿಟ್ಟು ಮಾಡ್ಕೋಬೇಕು.
ಆಯ್ತು ಆತ್ರಿ, ಮಾಡ್ತೀನಿ.
ಆಯ್ತಾ? ಯಾಕಮ್ಮ, ಇಬ್ಬರೊಳಗ ಭೇದ ಭಾವ ಬರಬಾರ್ದು.
ಆಯ್ತು ಸ್ವಾಮಿ. ಹೌದು ಸ್ವಾಮಿ.
ಆ ನಾನು ಹೇಳ್ತೀನಿ, ಯಾಕಂದ್ರೆ ನಿಮಗೆ ಪಾಪ ಗೊತ್ತಿದ್ದಿಲ್ಲ, ಇಷ್ಟು ದಿನ ಏನೋ ನಡೆದೋಗೈತಿ, ನಡಿಲಿ.
ಸರಿ. ಆಯ್ತು. ಹಾಂ. ಆಯ್ತು.
ಇಲ್ಲಿಗೆ ಬಂದಿರಿ ಅಂದ್ರೆ ನಿಮ್ಮದೆಲ್ಲ ಬೈಲಿ ಮಾಡ್ತ ನಾನು.
ಆಯ್ತು ಆಯ್ತು ಆಯ್ತು.
ಆ ನಿನ್ನ ಕಡೆ ತೊಂದರೆ ಐತೆ ಅನ್ನೆಲ್ಲ, ಅದು ಏನಿಲ್ಲ, ಒಂದ್ ಸ್ವಲ್ಪ ಪುರುಷತ್ವ ಕಮ್ಮಿ ಐತಿ ನಿನಗೆ. ನೀನೇನ್ ಚಿಂತೆ ಮಾಡಬೇಡ, ನಾನು ಕೊಡ್ತೀನಿ ಅದಕ್ಕೆ ತಕ್ಕಂಥದ್ದು.
ಸರಿ ಅದು.
ಆ ಇವು ಎರಡು ತಪ್ಪಲದವಲ್ಲ, ಇದು ಕಾಮಬಿಂದ, ಇದು ಪುರುಷತ್ವ ಬಿಂದ ಅಂತ.
ಹಾಂ. ಹಾಂ ರೀ.
ಇವು ಎರಡು ತಪ್ಪಲನ, ಇದು ಇದು ಚೌಕಟ್ಟು ಮಾಲಿ ಅಂತ ಇದು ತಪ್ಪಲ. ಇವು ಮೂರನ್ನು ಕಲಿಸಿ ಸಣ್ಣಗೆ ಅರಿಬೇಕಮ್ಮ
ಹಾಂ.
ಆಯ್ತು ಸ್ವಾಮಿ.
ಮನಿ ಒಳಗೆ.
ಸರಿ.
ಅರದು ಇದನ್ನ ಹಾಲು ಹೊಟ್ಟಿಲೇ ತಗೋಬೇಕು.
ರಾತ್ರಿ ಮಿಂದೆ ಅಲ್ರಿ ಅದು?
ರಾತ್ರಿ ಒಂದು ಗುಳಿಗೆ ನುಂಗು, ಮುಂಜಾನೆ ಒಂದು ಗುಳಿಗೆ ನುಂಗು.
ಸರಿ ಅದು.
ಒಂದು ವಾರ ನುಂಗಿದ ಮೇಲೆ ನನ್ ತಕ್ ಬಾ, ಆಮ್ಯಾಗ ಹೆಂಗ ಆಕೈತೆ ಅಂತ ಹೇಳ್ತ ನಾನು.
ಖಂಡಿತ ಬರ್ತೀನಿ. ಆಯ್ತು ಆಯ್ತು ರೀ ಸರ್, ಬರ್ತೀವಿ.
ಆ ಇದನ್ನ ನೀವು ಮನೆಗೆ ಹೋಗಿ ಸಣ್ಣಗೆ ಅರೆದು ಬಿಳೆ ವಸ್ತ್ರದಾಗ ಇಡ್ಬೇಕು.
ಹ್ಞೂ. ಸರಿ.
ಆ ಬಿಳೆ ವಸ್ತ್ರ
ಈ ಗುಳಿಗೆ ನಾವು ತಗೋಬೇಕು, ನಮ್ಮ ಹೆಣ್ಮಕ್ಳು ತಗೋಬೇಕ್ರಿ ಸರ್?
ನಿಂದ ಕಮ್ಮಿ ಐತೆ ಪಾಪ, ನಮಗೆ ಯಾಕೆ ಹೇಳ್ತೀವಿ ಮಗನ, ನೀನ್ ತಗ, ನೀನ್ ಸುದ್ದಾಕಿ, ನೀನ್ ದಿನ ದೀಪ ಮೂಡ್ಸಮ್ಮ.
ಆಯ್ತು ಆಯ್ತು ತಗೋ.
ಆಗಲಿ ಸ್ವಾಮಿ.
ಆ ನನ್ನ ಆಶೀರ್ವಾದ ಸದಾ ನಿಮಗಿರ್ತೈತಿ.
ಹ್ಞೂ ರೀ.
ಹೌದು ಸ್ವಾಮಿ.
ಆ ನಿಮಗ್ ಒಳ್ಳೇದಾತು.
ಆಯ್ತು.
ತೊಟ್ಲ ಕಟ್ಟಿದ್ರ ಅಂದ್ರೆ ಅಜ್ಜನ್ ನೆನಸ್ಯಾರ ನೆನಸ್ರು ಬೇದರ ಬೇರಿ.
ನೆನೆಸ್ತೀವಿ ರೀ ಸರ್,
ನೆನೆಸ್ತೀವಿ
ಆ
ನೆನೆಸ್ತೀರಿ.
ಸ್ವಾಮಿ.
ಒಳ್ಳೇದಾತಂದ್ರೆ ನಿಮ್ಗೆ ನೆನೆಸ್ತೀರಿ.
ತಗ. ನಿನ್ನ ಹೆಸರು ಏನಮ್ಮ?
ಪ್ರಿಯ ಸ್ವಾಮಿ.
ಪ್ರಿಯ.
ಹೌದು.
ಇವತ್ತು ಪ್ರಿಯ ಇಲ್ದಂಗ ಆಕೈತಿ ಹೋಗಿ ನೀನು ಮನೆ ತುಂಬ ಮಕ್ಕಳಾಕವ.
ಆಗಲಿ ಸ್ವಾಮಿ.
ಎಲ್ಲ ನಿಮ್ಮ ಆಶೀರ್ವಾದ ಸ್ವಾಮಿ.
ಇರ್ಲಲ್ಲ, ಅದೇನ್ ಮನಸ್ಸಿಗೆ ಹೆಚ್ಕೋಬೇಡ, ನಾನು ಅದೀನಿ ಹೋಗು.
ಆಯ್ತು ಸ್ವಾಮಿ, ಆಯ್ತು. ನೀವು ಅದಿರ ಅಂದ್ಮೇಲೆ ಧೈರ್ಯ ಬಂತ್ರಿ ಸರ್.
ಆಯ್ತು, ಹೋಗಿ ಬರ್ರಿ
ಹೋಗಿ ಬರ್ತೀನಿ ಸ್ವಾಮಿ.
ಬರ್ತೀರಿ ಸ್ವಾಮಿ.
ಹೋಗಿ ಬರ್ರಿ ಹೋಗಿ ಬರ್ರಿ ಹೋಗಿ ಬರ್ರಿ. ಸಾಕು ಸಾಕು, ಹೋಗಿ ಬರ್ರಿ ಹೋಗಿ ಬರ್ರಿ.
ಬರ್ತೀನಿ ಸ್ವಾಮಿ. ಆಗಲಿ ಸ್ವಾಮಿ.
ಹಾ, ಹೋಗಿ ಬರ್ರಿ.
ಪಾಪ ಅಜ್ಜ ತುಂಬಾ ಪವರ್ಫುಲ್ ಅನ್ಸುತ್ತೆ.
ಈಗಾದರೂ ಅದನ್ನು ಕರೆಕ್ಟಾಗಿ ತಗೊಳ್ಳಿ.
ಆಯ್ತು ಬಾ.
ಹೆಣ್ಣು ಮಗಳು ಭಾರಿ ಅದಾಳ ಪಾಪ, ಅವನ ಪಾಪ ಅದೇ ಇಲ್ಲ, ಏನ್ ಮಾಡ ನಾವಿದ್ದಂಗ ಅದ.
ಸ್ವಾಮಿಯವ್ರು ಹೇಗಂದ್ರಲ್ಲ ನಿಮ್ಗೆ,
ಏ ಅದ್ನೇ ಇದು ಮಾಡ್ತೀವ, ದೇವ್ರ ಕೊಟ್ಟು ವರ ಅದೆಲ್ಲ.
ಅದೇ ಎಲ್ಲರ ಮುಂದೆ ಅಂದ್ರಲ್ವಾ?
ಏ ಅಲ್ಲಿ ಯಾರಿದ್ರು ಬಾ ಸ್ವಾಮಿಯಾರ, ನಾನು ನೀನು ಅಷ್ಟ ಅಲ್ಲ, ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸಿ? ನಾನ ತಲೆ ಕೆಡ್ಸ್ಕೊಂಡಿಲ್ಲ ನಿನ್ನ ಬಾ.
6 ತಿಂಗಳದೊಳಗೆ ಕನ್ಯೆ ಸಿಗ್ತೈತಂತಂದು ಸ್ವಾಮಿ ಹೇಳಿದ್ನ. 7 ತಿಂಗಳಾತ ಕನ್ಯೆ ಸಿಗ್ಲಾರ್ದ ಹಿಂಗ ಒದ್ದಾಡಕ್ ಕುಂತೀನಿ. ಯಾರು ನೋನ್ ಕೇರ ಮಾಡವಲ್ರು. ನೋನು ಇಲ್ಲೇ ರಾಮ್ ಸ್ವಾಮಿ ತಗ ಬಂದನಂತ ನೋಡೋಣ ಎಲ್ಲಿರ್ಬೋದು ಇವ್ ನೋನ್ ಸ್ವಾಮಿ.